ಶಸ್ತ್ರಚಿಕಿತ್ಸೆಯನ್ನ ಯಶಸ್ವಿಯಾಗಿ ಮಾಡಲಾಗಿದೆ ಎಂದು ಸಹ್ಯಾದ್ರಿ ನಾರಾಯಣ ಹೃದಯಾಲಯ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಅಭಿಷೇಕ್ ಎಂಬಿ ತಿಳಿಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಡೂರು ತಾಲೂಕಿನ 52 ವರ್ಷದ ಶಿಕ್ಷಕಿಯೊಬ್ಬರು ಒಂದು ವರ್ಷದಿಂದ ಎರಡು ಕಾಲಿನ ಮಂಡಿ ನೋವಿನಿಂದ ಬಳಲ್ತಾ ಇದ್ದು ಆಸ್ಪತ್ರೆಗೆ ದಾಖಲಾಗಿದ್ರು. ಇದೀಗ ಅವರಿಗೆ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದ್ರು.
ಏನಿದು ಮೈಕ್ರೋಪ್ಲಾಸ್ಟಿ, ಆಕ್ಸ್ಫರ್ಡ್ ಮೈಕ್ರೋಪ್ಲಾಸ್ಟಿ ಅಂದ್ರೇನು, ಏನಕ್ಕೆ ಇದ್ರ ಬಗ್ಗೆ ನಾವು ನಿಮ್ಮನ್ನೆಲ್ಲ ಕರೆಸಿ ಅದ್ರ ಬಗ್ಗೆ ಮಾತಾಡಲಿಕ್ಕೆ ನಿಮ್ಮ ಕಾಲವನ್ನು ಕೇಳ್ತಾ ಇದ್ದೇವೆ. ಸೊ ಮೊದಲನೇದಾಗಿ ಆಕ್ಸ್ಫರ್ಡ್ ಮೈಕ್ರೋಪ್ಲಾಸ್ಟಿ ಅಂದರೆ ಆಕ್ಸ್ಫರ್ಡ್ ಅನ್ನೋದು ಒಂದು ಊರಿನ ಹೆಸರು ಇಂಗ್ಲೆಂಡ್ನಲ್ಲಿ. ಇದನ್ನು ಅದು ಕಂಡುಹಿಡಿದ ಜಾಗ, ಅದಕ್ಕೆ ಆಕ್ಸ್ಫರ್ಡ್ ಮೈಕ್ರೋಪ್ಲಾಸ್ಟಿ ಅಂತ ಹೇಳ್ತಾರೆ. ಮೈಕ್ರೋಪ್ಲಾಸ್ಟಿ, ಮೈಕ್ರೋ ಅಂದರೆ ಅದರ ಅರ್ಥ ಸಣ್ಣದು, ಪ್ಲಾಸ್ಟಿ ಅಂದರೆ ಬದಲಾವಣೆ. ಸೊ ಕೀಲು ಅಂದರೆ ಎಸ್ಪೆಷಲಿ ಮೊಣಕಾಲು ಕೀಲಿನ ಬದಲಾವಣೆಯ ಒಂದು ಸಣ್ಣ ಸರ್ಜರಿ ಇದು, ಅದಕ್ಕೆ ಆಕ್ಸ್ಫರ್ಡ್ ಮೈಕ್ರೋಪ್ಲಾಸ್ಟಿ ಅಂತ ಹೇಳ್ತೀವಿ. ಇದ್ರ ಬಗ್ಗೆ ಯಾಕೆ ನಾವು ಇವತ್ತು ನಿಮ್ಮನ್ನೆಲ್ಲ ಕರೆಸಿ ಮಾತಾಡ್ತಾ ಇದ್ದೀವಿ ಅಂದರೆ ಕಾರಣ ಒಂದೇ, ಇದು ಒಂದು ತುಂಬ ಸರಳವಾದ, ತುಂಬ ಯಶಸ್ವಿಯನ್ನು ಕಂಡುಕೊಂಡಂಥ ಒಂದು ಅತ್ಯಾಧುನಿಕ ಶಸ್ತ್ರಚಿಕಿತ್ಸೆ. ಸಣ್ಣದಾಗಿ ಹೇಳಬೇಕಾದ್ರೆ ಇದು ಫಸ್ಟು ಮೊದಲನೇದಾಗಿ ಈ ಸರ್ಜರಿ ಮಾಡಿದ್ದು 1976ನೇ ಇಸ್ವಿಯಲ್ಲಿ, ಈಗ ಹತ್ರ ಹತ್ರ 40 ವರ್ಷದ ನಂತರ ಆಗಿದೆ. ಸೊ ಇದು 3 ವರ್ಷನ್ಗಳನ್ನು ಬದಲಾಯಿಸ್ಕೊಂಡಿದೆ. ಅಂದರೆ ಈಗ ನಾವು ಹೆಂಗೆ ಫೋನಲ್ಲಿ ಅಪ್ಡೇಟ್ ಅಂತ ಹೇಳ್ತಾವೆ, ಅದೇ ಥರ ಅಪ್ಡೇಟ್ 1, ಅಪ್ಡೇಟ್ 2, ಅಪ್ಡೇಟ್ 3 ಅಂತ ಆಗಿದೆ. ಸೊ ಇವಾಗ ನಾವು ನೋಡ್ತಾ ಇರೋದು ಲೇಟೆಸ್ಟ್ ವರ್ಷನ್, ಅಪ್ಡೇಟ್ 3, ವರ್ಷನ್ 3 ಅಂತ ಹೇಳ್ತೇವೆ. ಅದಕ್ಕೆ ಅದರ ಹೆಸರು ಆಕ್ಸ್ಫರ್ಡ್ ಮೈಕ್ರೋಪ್ಲಾಸ್ಟಿ. ಸೊ ಇದನ್ನು ನಾವು shivamogga ದಲ್ಲಿ ಮತ್ತು ಸುತ್ತಮುತ್ತ ಜಿಲ್ಲೆಗಳಲ್ಲಿ ಮೊದಲ ಬಾರಿಗೆ ಮೊದಲನೇ ಆಸ್ಪತ್ರೆಯಾಗಿ ನಾವು ಇದನ್ನು ಈ ಒಂದು ಸೌಲಭ್ಯವನ್ನು ಒದಗಿಸ್ತಾ ಇದ್ದೇವೆ. ಇಲ್ಲಿ ತನಕ ಒಂದು 4 ಸರ್ಜರಿಗಳನ್ನು ಕೂಡ ಮಾಡಿದ್ದೇವೆ, ಎಲ್ಲ ಯಶಸ್ವಿಯಾಗಿ ನಡೆದಿದೆ. ಎಲ್ಲ ಪೇಷಂಟ್ಗಳು ಖುಷಿಯಾಗಿದ್ದಾರೆ, ಅವರ ಅನುಭವ ತುಂಬ ಚೆನ್ನಾಗಿದೆ ಅಂತ ನಮಗೆ ಅದ ಒಂದು ಫೀಡ್ಬ್ಯಾಕನ್ನು ಕೊಟ್ಟಿದ್ದಾರೆ. ಎರಡನೇದಾಗಿ ಇದರ ಅನುಕೂಲಗಳೇನು, ಇದರಿಂದ ಏನೇನು ಪೇಷಂಟಿಗೆ ಅನುಕೂಲಗಳು ಸಿಗುತ್ತೆ. ಇದು ನಾನು ಮುಂಚೆ ಹೇಳಿದಾಗೆ ತುಂಬ ಸರಳ ಒಂದು ಚಿಕಿತ್ಸೆ, ಮತ್ತು ಪೇಷಂಟಿಗೆ ಈ ಸರ್ಜರಿಯ ಒತ್ತಡ, ಸರ್ಜಿಕಲ್ ಸ್ಟ್ರೆಸ್ ಅನ್ನೋದು ತುಂಬ ಕಮ್ಮಿ ಇರುತ್ತೆ. ಪ್ರಾಯಶಃ ಪೇಷಂಟ್ ಗಟ್ಟಿಮುಟ್ಟಾಗಿದ್ದು ಅವರಿಗೆ ಬೇರೆ ಏನೂ ಆರೋಗ್ಯದ ತೊಂದರೆ ಇಲ್ಲ ಅಂದರೆ ಬೆಳಗ್ಗೆ ಸರ್ಜರಿ ಮಾಡಿಸ್ಕೊಂಡು ಸಾಯಂಕಾಲನೇ ಮನೆಗೆ ಹೋಗುವಂಥ ಒಂದು ಅವಕಾಶವನ್ನು ನಾವು ತಲುಪಿಸ್ಬೋದು. ಅಷ್ಟು ಸಣ್ಣ ಚಿಕಿತ್ಸೆ. ಇನ್ಫ್ಯಾಕ್ಟ್ ಈ ಮೆಟ್ರೋ ಸಿಟಿಗಳಲ್ಲಿ ಹೈದರಾಬಾದ್, ಬಾಂಬೆ, ಡೆಲ್ಲಿಯಲ್ಲಿ ಇದನ್ನು ಡೇ ಕೇರ್ ಸರ್ಜರಿ ಅಂತ ಮಾಡ್ತಾರೆ. ಅಂದರೆ ಏನು, ಬೆಳಗ್ಗೆ ಅಡ್ಮಿಟ್ ಆಗ್ತಾರೆ ಪೇಷಂಟ್, ಬೆಳಗ್ಗೆ ಸರ್ಜರಿ ಆಗುತ್ತೆ, ಸಾಯಂಕಾಲ ಅವರಿಗೆ ಆ್ಯಂಟಿಬಯೋಟಿಕ್, ನೋವಿನ ಮಾತ್ರೆ, ಇಂಜೆಕ್ಷನ್ಗಳು ಕೊಟ್ಟು ಪೇಷಂಟು ಸುಧಾರಿಸ್ಕೊಂಡಿದ್ದಾರೆ, ನೋವು ಏನೂ ಇಲ್ಲ ಅಂದರೆ ಅವತ್ತು ಸಾಯಂಕಾಲನೇ ಡಿಸ್ಚಾರ್ಜ್ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಸರಳವಾಗಿ ಇದನ್ನು ಮಾಡಿಕೊಟ್ಟಿರುವಂಥ ಒಂದು ಶಸ್ತ್ರಚಿಕಿತ್ಸೆ ಇದು. ಮತ್ತು ಬೇರೆ ಅನುಕೂಲಗಳೇನು, ಒಂದು ಇದರಲ್ಲಿ ರೋಗಿಗೆ ರಕ್ತದ ನಷ್ಟ ಕಮ್ಮಿ, ರಕ್ತಸ್ರಾವ ಕಮ್ಮಿ ಇರುತ್ತೆ. ನಾವು ಹಾಕಬೇಕಾದ್ರೆ ಮೂಳೆಗಳನ್ನು ಒಂದು ಶೇಪ್ ಕೊಡಬೇಕು, ಕೀಲಿನ ನಮ್ಮ ಮೊಣಕಾಲು ಕೀಲಿನ ಮೂಳೆಗಳಿಗೆ ಒಂದು ಶೇಪ್ ಕೊಟ್ಟು ಹಾಕಬೇಕು. ಆ ಶೇಪ್ ಕೊಡುವಾಗ ಮೂಳೆನ ಕಟ್ ಮಾಡಿ ತೆಗಿಬೇಕಾಗುತ್ತೆ. ಆ ಮೂಳೆಯ ನಷ್ಟ ಕೂಡ ಬಹಳ ಕಮ್ಮಿ ಒಂದು. ಮತ್ತು ಇದರಿಂದ ಆಗುವಂಥ ಅಡ್ಡ ಪರಿಣಾಮಗಳು ಬಹಳ ಕಮ್ಮಿ. ಯಾಕಂದರೆ ಪೇಷಂಟ್ ಬೆಳಗ್ಗೆ ಸರ್ಜರಿ ಆಗಿ ಸಾಯಂಕಾಲ ಮನೆಗೆ ಹೋಗೋದ್ರಿಂದ ಆ್ಯಂಟಿಬಯೋಟಿಕ್ಕಿಂದ ಬರುವಂಥ ತೊಂದರೆಗಳು, ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ಗಳಿಂದ ಬರುವಂಥ ತೊಂದರೆಗಳು, ಹಾಸ್ಪಿಟ್ಲ್ ತುಂಬ ದಿವಸ ಇದ್ದು ಅದರಿಂದ ಬರುವಂಥ ತೊಂದರೆಗಳು ಎಲ್ಲ ಕಮ್ಮಿ. ಮತ್ತು ಖರ್ಚು ವೆಚ್ಚದ ಬಗ್ಗೆ ಮಾತಾಡೋದಾದರೆ ದೊಡ್ಡ ಸರ್ಜರಿಗಿನ್ನ ಇದರ ಖರ್ಚು ವೆಚ್ಚಗಳು ಬಹಳ ಕಮ್ಮಿ. ಮತ್ತು ಇದರಲ್ಲಿ ಉಪಯೋಗಿಸುವಂಥ ರಿಸೋರ್ಸಸ್, ಸಂಪನ್ಮೂಲಗಳು ಕೂಡ ಬಹಳ ಕಮ್ಮಿ. ಯಾಕೆಂದರೆ ರೋಗಿ ಆಸ್ಪತ್ರೆಯಲ್ಲಿರೋದು 1 ಅಥವಾ 2 ದಿವಸ, ಅವರಿಗೆ ಎಷ್ಟು ಸ್ವಲ್ಪ ಸಂಪನ್ಮೂಲಗಳು ಬೇಕಂದ್ರೆ ಏನು, ಇಂಜೆಕ್ಷನ್ಗಳು, ಆ್ಯಂಟಿಬಯೋಟಿಕ್ಗಳು, ಮಾತ್ರೆಗಳು, ಆ್ಯಂಟಾಸಿಡ್ಗಳು, ಇವೆಲ್ಲ ಡ್ರೆಸ್ಸಿಂಗ್ಗಳು ಎಲ್ಲದೂ ಸಣ್ಣದು. ಈವನ್ ಮಾಡಬೇಕಾದ್ರೆ ಗಾಯ ಕೂಡ ಸಣ್ಣದು, ಹತ್ರ ಹತ್ರ 3ರಿಂದ 4 ಇಂಚ್ ಉದ್ದದ ಗಾಯ, ಇಷ್ಟರಲ್ಲಿ ಮಾಡುವಂಥ ಸರ್ಜರಿ ಇದು. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಯಾರ್ಯಾರಿಗೆ ಮಾಡ್ಬೋದು? ಮಂಡಿ ಸವಕಳಿಕೆ, ಅದು ಒಳಭಾಗದ ಮಂಡಿ ಸವಕಳಿಕೆ ಅಂದರೆ ಕೀಲಿನಲ್ಲ, ಅಂದರೆ ಮೊಣಕಾಲಿನಲ್ಲಿ 3 ಭಾಗ ಇರುತ್ತೆ, ಒಳಭಾಗ, ಹೊರಭಾಗ, ಮೇಲ್ಭಾಗ. ಸೊ ಒಳಭಾಗನ ಸವಕಳಿಕೆ ಯಾರಿಗಿರುತ್ತೆ ಅವ್ರಿಗೆ ಮಾಡ್ಬೋದು. ಈಗ ಪರ್ಸೆಂಟೇಜ್ ಎಷ್ಟಂತ ಕೇಳ್ತಾರೆ, ಎಷ್ಟು ಜನಕ್ಕೆ ಒಳಭಾಗ ಸವಕಳಿಕೆ ಇರುತ್ತೆ ನಮ್ಮ ದೇಶದಲ್ಲಿ? ಎಸ್ಪೆಷಲಿ ಇಂಡಿಯಾ ಮತ್ತು ಸೌತ್ ಈಸ್ಟ್ ಏಷ್ಯಾ 100ಕ್ಕೆ 100ಕ್ಕೆ 50% ಜನರಿಗೆ ಒಳಭಾಗದ ಸವಕಳಿಕೆ ಮಾತ್ರ ಇರುತ್ತೆ. ಸೊ ಅವರಿಗೆ ಇದು ಒಂದು ಶಸ್ತ್ರಚಿಕಿತ್ಸೆ ಮಾಡಿಕೊಟ್ರೆ ಸಾಕು. ಸೊ ಅವರು ಅವರ ಕೆಲಸನ ಆರಾಮಾಗಿ ನಡೆಸ್ಬೋದು. ಮತ್ತು ಯಾರ್ಯಾರು ಮಾಡ್ಬೋದು, ಇದು ಒಂದು ತುಂಬ ಒಂದು ಮಹತ್ವದ ಪಾಯಿಂಟ್ ಇದು. ಈಗ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ, ನೀವು ಇದನ್ನು ಅರ್ಥ ಮಾಡ್ಕೊಂಡು ನಿಮ್ಮ ಒಂದು ಪತ್ರಿಕೆಯಲ್ಲಿ ನಾಳೆ ವರದಿ ಬರುತ್ತೆ. ನಾಳೆ ನೋಡಿದ ತಕ್ಷಣ ಒಬ್ಬ ಸರ್ಜನ್ ಈ ಸರ್ಜರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರಿಗೆ ಒಂದು ಟ್ರೈನಿಂಗ್ ಪ್ರಾಸೆಸ್ ಅಂತ ಇರುತ್ತೆ. ಅಂದರೆ ಏನು, 3 ಹಂತದಲ್ಲಿ ಟ್ರೈನಿಂಗ್ ಆಗುತ್ತೆ. ಒಂದು ಆನ್ಲೈನ್ ಟ್ರೈನಿಂಗ್ ಅಂತ ಆಗುತ್ತೆ, ಒಂದು ಆಫ್ಲೈನ್ ಅಂದರೆ ಕಂಪನಿ ಅವರ ಒಂದು ಮಾಡೆಲ್ಗಳು, ಪ್ಲಾಸ್ಟಿಕ್ ಮಾಡೆಲ್ ಮೇಲೆ ಟ್ರೈನಿಂಗ್ ಮಾಡ್ತಾರೆ. ಮೂರನೇದು ಒಂದು ಹತ್ತಿರದಲ್ಲಿ ಯಾವ ಸರ್ಜನ್ ಇದನ್ನು ಮಾಡ್ತಾ ಇದ್ದಾರೆ ಅವ್ರ ಹತ್ರ ಅವ್ರನ್ನ ಕಳಿಸ್ಕೊಟ್ಟು ಅವರಿಗೆ ಟ್ರೈನಿಂಗ್ ಮಾಡ್ತಾರೆ.